ಅಣ್ಣಿಗೇರಿಯ ಪುರಸಭೆಯಲ್ಲಿ ಭ್ರಷ್ಟಾಚಾರದ ವಾಸನೆ ಕಂಡು ಬಂದಿದೆ. ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಸದಸ್ಯರು. ಸದಸ್ಯರ ಮಾತಿನ ಚಕಮಕಿ ನಡುವೆನೇ ಸಭೆ ಅಂತ್ಯಗೊಂಡಿದೆ.
ಅಣ್ಣಿಗೇರಿ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಸದಸ್ಯರು. ಪುರಸಭೆಯಲ್ಲಿ ಭ್ರಷ್ಟಾಚಾರದ ವಾಸನೆ ಕಂಡು ಬರ್ತಾ ಇದೆ ಅಂತ ಸದಸ್ಯರ ಮಾತಿನಲ್ಲಿ ಚಕಾಮುಖಿ ನಡೆಯಿತು. ಇದರ ಮಧ್ಯೆಯೇ ಸಭೆ ಅಂತ್ಯಗೊಂಡಿತು. ಹೌದು, ಅಣ್ಣಿಗೇರಿ ಪುರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷೆ ಮೆಹಬೂಬಿ ನವಲಗುಂದ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯು ಸದಸ್ಯರ ಪರಸ್ಪರ ವಾಗ್ವಾದಕ್ಕೆ ಸಾಕ್ಷಿಯಾಯಿತು. ಪಟ್ಟಣದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆಗಳ ಅಭಿವೃದ್ಧಿ ಕಾಮಗಾರಿ ಪ್ರಸ್ತಾವಗಳಿಗೆ ನೀಡುವ ವಿಷಯ ಎತ್ತಿಕೊಳ್ತಿದ್ದಂತೆ ಅನುಮತಿ ಚರ್ಚೆಗೆ ಸದಸ್ಯ ನಾಗರಾಜ್ ದಳವಾಯಿ ನೂತನ ಬಡವರ ಮನೆಗಳಿಗೆ ಅನುಮತಿ ನೀಡಬಾರದು ಎಂದು ವಿರೋಧವನ್ನ ವ್ಯಕ್ತಪಡಿಸಿದರು. ನೂತನ ಬಡಾವಣೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುಮತಿ ನೀಡಲು ಅಧ್ಯಕ್ಷೆ ಮೆಹಬೂಬ್ ಹಾಗೂ ಕೆಲ ಸದಸ್ಯರು ಬಡಾವಣೆಗಳ ಮಾಲೀಕರಿಂದ ಹಣ ಪಡೆದು ಭ್ರಷ್ಟಾಚಾರ ಎಸಗುತ್ತಿದ್ದಾರೆ ಅಂತ ಆರೋಪವನ್ನ ಮಾಡಿದರು. ಅಣ್ಣಿಗೇರಿ ಪುರಸಭೆ ಸಭಾಭವನದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಸದಸ್ಯರು ಪರಸ್ಪರ ವಾಗ್ವಾದಕ್ಕಿಳಿದರು. ಬಡಾವಣೆ ಪುರಸಭೆ ಘನತ್ಯಾಜ್ಯ ವಿಲೇವಾರಿ ಘಟಕದ ಹತ್ತಿರವೇ ಇರೋದ್ರಿಂದ ಅಲ್ಲಿನ ನಿವಾಸಿಗಳು ದುರ್ವಾಸನೆಯಿಂದ ಬೇಸತ್ತಿದ್ದಾರೆ. ಅವರಿಗೇನಾದರೂ ತೊಂದರೆಯಾದಲ್ಲಿ ಪುರಸಭೆ ಆಡಳಿತವೇ ಹೊಣೆಯಾಗ್ತದೆ. ಆದ್ದರಿಂದ ಅಂತ ಬಡಾವಣೆಗೆ ನಮ್ಮ ವಿರೋಧವಿದೆ ಎಂದು ಸ್ಥಾಯಿ ಸಮಿತಿ ಚೇರ್ಮನ್ ರಹಿಮಾನ್ ಸಾಬ್ ಹೊರಗಿನ ಮನಿ, ಸದಸ್ಯ ಇಮಾಮ್ ಸಾಬ್ ದರ್ವಾನ್ ಆರೋಪವನ್ನ ಮಾಡಿದರು. Kiran Kumar Pujari, N K S four news bureau, Dharwad.
ನಾ ಮಾತಾಡ್ತೀನಿ.
ಏನ್ ನಮ್ಮದ್ ಏನ್ ಮಾತಾಡಿ ಕೇಳ್ತೀರಿ ನೀವು?
ನೀವು ನನಗೆ ಕೇಳಾಕುಂತಿರಲ್ಲ, ನಾ ನಿಮ್ಗೆ ಆನ್ಸರ್ ಕೊಡಂತೀನಿ.
ಇದು ರಿವೇಸ್ ಹಾಕಿರಿ ನೀವು.
ಅದಕ್ಕೆ ನಿಮ್ಗೆ ಅದ ಹೇಳಕುಂತೀನಿ.
ಒಂದ್ ವಿಷಯಕ್ಕರ ಕೇಳಿರ ನೀವು? ಇಷ್ಟು ಲೇಟ್ ಹಾಕಿರಿ, ಯಾರು ಕೇಳಿರಿ ನೀವು? ನೀವು ಬಹುಮತ ತಗೊಂಡು ಅಧ್ಯಕ್ಷ ಮಾಡಿರ್ಬೋದು ನೀವು.
ಕೇಳ್ರಿ
ಎಲ್ಲರಿಗೂ ಬಹುಮತನ ನಡೆಯುದಿಲ್ಲ ಇಲ್ಲಿ. ಇಪ್ಪತ್ತ್ ಮೂರ್ ಮಂದಿ ಸೇರಿದ್ರೆ ಒಂದ್ ಪುರಸಭೆ ಆಗಿರ್ತೈತಿ.
ನೋಡ್ರಿ, ಅಧ್ಯಕ್ಷ ಮೇರೆಗೆ ಇರ್ತೈತಿ. ಹಿಂಗಾಗಿ ಅವ್ರ ಬಿಟ್ಟು ನಾವು ಯಾರು ಕೇಳಿಲ್ಲ.
ಕೇಳ್ಬೇಕು ಒಂದ್ ಈಗ ಇರತನ ಮಾಡ್ಯಾರ ಯಾರು ನಿಮ್ದು?
ಹೇಳಿಲ್ರಿ.
ಯಾರು ಅಧ್ಯಕ್ಷರ ಮಾಡ್ಯಾರ ಸರ್?
ಸುಪ್ರೀಂ ಅವ್ರು ಮಾಡ್ಯಾರ, ನಾವೇನ್ ಮಾಡೋದು ಹೇಳ್ರಿ?
ಒಂದ್ ಒಂದ್.
ತಗೊಳ್ಳೋದು ಬಿಡೋದು ಅಂದ್ರೆ ನಾವು ಪರ್ಮಿಷನ್ ಕೊಡ್ತೇವೆ, ಆ ಸ್ಮೆಲ್ ಬರ್ತೈತಿ, ಬಂದ್ರು ತಗೊಳ್ಳೋದು ಬಿಡುದು, ತಗೊಳ್ಳೋದು ಬಿಡುದು.
ಬರ್ತೈತೆ ಅಂತ ಏನಿಲ್ಲ. ಏ ನಾಗಪ್ಪ, ಗಣೇಶ, ನಾ ಮಾತಾಡ್ಲ ಹೊರಗ ನಾ ಹೇಳಕತ್ತಿಲ್ಲ. ಅಲ್ಲ,
ಹಿರಿಯ ಸದಸ್ಯರು ಹೇಳ್ತಾರ.
ಏ, ನಾ ಹೇಳುದು ಕೇಳ್ರಿ, ನಾ ಹೇಳುದು ಕೇಳ್ರಿ.
ಇಬ್ಬರು ಇಬ್ರು ಸದಸ್ಯರು ಮಾಡ್ತೀರ? ಆ?
ಅಲ್ಲಿ ಐತೆ ಅಂತ ನೀವು ನೀವು ವಾದ ಮಾಡಕತ್ತೀರಿ, ನಾ ಮಾಡಕತ್ತಿಲ್ಲ.
ಇವ್ರು ಜನ ಜನ ಜನರ ಅಲ್ಲ, ಒಬ್ಬ ಹಿರಿಯ ಸದಸ್ಯರಾಗಿ ಹೇಳ್ತಾರ, ಆ ಸ್ಮೆಲ್ ಬರ್ತೈತಿ, ಅದನ್ನ ವಾಸನೆ ಬಂದ್ರೆ ಅವ್ರು ತಗೊಳ್ಳೋದು ಬಿಡುದು ಅಂತ ಹೆಂಗ ಹೆಂಗ ಹಿರಿಯ ಹಿರಿಯ ಒಬ್ಬ ಸದಸ್ಯರಾಗಿ ನೀವು ಸ್ಮೆಲ್ ಬರ್ತೈತಿ, ಅದ್ರ ತಗೊಳ್ಳೋದು ಬಿಡೋದು ಬಿಡುದು ಸಮಾನ ನಮ್ಮ ಸಂಬಂಧ ಅಂದ್ರೆ ನಾವು ಸಂಬಂಧ
ನೀವು ಮಾತಾಡೋದು ಮಾತಾಡ್ರಿ, ಕುಂದ್ರಕಂತ ಮಾತಾಡ್ಲಿಕ್ಕೆ ಹೇಳ್ಬರ್ರಿ. ನಾನ್ ಸದಸ್ಯರಾಗಿ ನಾನು ಬರ್ತೈತೆ ಅಂತ ಹೇಳಕತ್ತಿಲ್ಲ.
ಸಂಬಂಧ ಐತಿಲ್ಲ.
ಇವತ್ತ ನಡೆದಿರ್ತಕ್ಕಂಥ ಸಾಮಾನ್ಯ ಸಭೆ ಒಳಗ ನಮ್ಮ ಪುರಸಭೆ ಅಧ್ಯಕ್ಷರು ಒಂದು ಅಧ್ಯಕ್ಷತೆ ಒಳಗ ಆ, ಒಂದು ಮೂರು ಲೇಔಟನ್ನ ಇವತ್ತು ಅವ್ರ ಅನುಕೂಲ ಕೊಡಕ್ಕೆ ಇಟ್ಕೊಂಡಿದ್ರು. ನಾವು ಅವ್ರಿಗೆ ಹೇಳಿದ್ವಿ, ಒಂದು ಒಂದು ಲೇಔಟ್ ಎಸ್ ಡಬ್ಲ್ಯೂ ಸೈಟಿಗೆ ಹೊಂದ್ಕೊಂಡಿತ್ತು. ಅಲ್ಲಿ ಅದಕ್ಕೆ ನಾಳೆ ಮುಂಬರೋ ದಿನಗಳೊಳಗೆ ಜನಕ್ಕೆ ತೊಂದರೆ ಆಕತಿ, ಅದನ್ನ ನಾವು ಯಾರೂ ಇದಕ್ಕೆ ಒಪ್ಪಿಗೆ ಕೊಡೋದು ಬೇಡ ಅಂತ ಹೇಳಿದ ಹೇಳಿದ್ರು ಕೂಡ, ವಿರೋಧ ಮಾಡಿದ್ರು ಕೂಡ ಅವರು ಲೇಔಟ್ನವ್ರ ಕಡೆಯಿಂದ ದುಡ್ಡು ತಗೊಂಡು ಎಲ್ಲ ಎಲ್ಲ ಸದ ಸದಸ್ಯರಿಗೆ ಬೆಂಬಲ ಐತೆ ಅಂದ್ಕೊಂಡು ಇವತ್ತು ಅದೊಂದು ಲೇಔಟನ್ನು ಪಾಸ್ ಮಾಡಿದಾರ. ಅದ್ರ ಜೊತೆಗೆ ನಮ್ಮ ಆರೋಪನ ಅವರು ತಳ್ಳಿ ಹಾಕಾಕತ್ತಾರ. ನಾವು ಅದಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮರಿಗೆ ವಿನಂತಿಸಿಕೊಳ್ಳೋದೇನೆಂದ್ರೆ, ಅದರ ಸಾಕ್ಷಿ ಪುರಾವೆಗಳನ್ನ ನಿಮ್ಮ ಜೊತೆಗೆ ನಾವು ಹಂಚ್ಕೊಂತೇವೆ. ಅಧ್ಯಕ್ಷರು ಹಾಗೂ ಅವರ.
ಗಟರ್ ಇಲ್ಲಿ ಈಗ ಏನ್ ಮೀಟಿಂಗ್ ಆಗ್ಬೇಕಂದ್ರ ರೋಡ್ ಮಳಿ ಸಮ ಮಳಿ ಆದ್ರ ರೋಡ್ ಕರೆಂಟ್ ಗಟರ್ ವಾರ್ಡ್ನ್ಯಾಗ ನಂದ್ ವಾರ್ಡ್ ಇಪ್ಪತ್ಮೂರು ವಾರ್ಡ್.
ಏನಿಲ್ಲ. ಅದಾವ್ರಿ.
ಆ ಈಗ ಅದನ್ನ ಬಿಟ್ಟು ಬರೇ ಠರಾವ್ ಪಾಸ್ ಮಾಡು. ನೋಡ್ತೀರಿ ಇದನ್ನ, ನೋಡ್ರಿ ಒಂದ್ ಸ್ವಲ್ಪ ಮೀಡಿಯಾದವ್ರು ನೋಡ್ರಿ ಇದನ್ನ. ಆ ಅಂತದ್ ಮಾಜಿ ಅಧ್ಯಕ್ಷರು ದುಡ್ಡು ತಿಂದಾರ ಅಂದ್ರ ಸದಸ್ಯರಿಗೆ ನಾಚಿಕೆ ಆಗ್ಬೇಕು.
ಈಗ ಇರ್ತಕ್ಕಂಥ ಅಧ್ಯಕ್ಷರು ಎಷ್ಟು ದುಡ್ಡು ತಿಂದಾರಂತೀರಿ?
ಅದು ಏನೈತೆ ಅದು ಪ್ರೂಫ್ ಐತಿ, ತೋರಿಸ್ತೇವೆ, ಇಲ್ಲೇ ಐತಿ, ತೋರಿಸ್ತೇವೆ ನಾವು. ನಾವು ಎಂಟು ಮಂದಿ ಜನರಿಗೆ ಒಳ್ಳೇದಾಗ್ಲಿ ಅಂತ ನಾವು ಬೈಕ್ ವಿರೋಧ ಮಾಡಿ
ನೀವು ದುಡ್ಡು ತಿಂದಿದ್ರ ಸುಮ್ಮ ಆಗ್ಬಿಡ್ತಿತ್ತು.
ನಾವು ತೋರಿಸ್ತೇವೆ. ನಾವು ದುಡ್ಡು ತಿಂದಿದ್ದಂತ ತೋರ್ಸ್ಲಿ ಅವ್ರು ಪ್ರೂಫ್. ನಾ ಇಲ್ಲ ಅನ್ನೋದಿಲ್ಲ. ನಾ ಹೇಳಿನಿ ಅಮೃತಪ್ಪನ ಗುಡಿ ಒಳಗೆ ನಾ ಅನುದಾನ ಕೊಡ್ತೇನೆ ಅಂತ ಹೇಳಿ.
ನೀವು ದುಡ್ಡು ಒಲ್ಲೆ ಅಂದಿದ್ದಕ್ಕೆ ಸಮಸ್ಯೆ ಆಗೈತಿ ಇದು.
ನಾವು ಅಲ್ಲಿ ಅಂದಿದ್ದಕ್ಕೆ ಸಮಸ್ಯೆ ಆಗೈತಿ. ಯಾಕಂದ್ರೆ ನನ್ನ ಬೆನ್ನ ಹಿಂದೆ ಬಿದ್ದಾರ ಎಲ್ಲರೂ. ಅದಕ್ಕೆ ಅವ್ರು ನಮ್ಗ್ ಬಿಟ್ಟು ಹಿಂಗ್ ನಾವು ಬಂದಾರ. ಅವ್ರು ನಿನ್ನ ಠರಾವ್ ಪಾಸ್.